ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Gadinadu News 1st. ನಾನು ರಮೇಶ್. ಸ್ನೇಹಿತರೆ, ಹೇಳ್ಕೊಳ್ಳೋಕ್ಕೆ ಬಹಳ ಖುಷಿ ಅಂತ ಅನ್ಸುತ್ತೆ. ಏನಂತ ಅಂದರೆ, Gadinadu News 1st Kannada ಮತ್ತು ಮರಾಠಿ ಎರಡೂ ಲ್ಯಾಂಗ್ವೇಜಲ್ಲಿ ಮುನ್ನುಗ್ತಾ ಇದೆ. ಎರಡು ಸಾವಿರಕ್ಕಿಂತಲೂ ಅಧಿಕವಾಗಿ ಸಬ್ಸ್ಕ್ರೈಬ್ ಜೊತೆಗೆ ಹತ್ತು ಸಾವಿರ ಗಂಟೆಗಳ ಹತ್ತಿರ ಒಂದು ವೇವ್ಸ್ ಜೊತೆಗೆ ಮೂರು ಲಕ್ಷದ ಹತ್ತತ್ರ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ನಾನಿವತ್ತು ಒಂದು ಹೊಸ ವಿಚಾರದೊಂದಿಗೆ ನಿಮಗೆ ನಿಮ್ಮ ಜೊತೆಗಿದ್ದೀನಿ. ಸೊ ಅದು ಏನಪ್ಪ ಅಂತಂದರೆ ಸ್ನೇಹಿತರೆ, ಕಲೆ ಅನ್ನೋದು ಯಾರೊಬ್ಬರ ಸೊತ್ತು ಅಲ್ಲ, ಅದು ಯಾರು ಬೇಕಾದ್ರಲ್ಲಿ ಕೂಡ ಕಲೆ ಇರ್ಬೋದು. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ದೇವರು ಅವನದೇ ಆದಂತಹ ಒಂದು ಟ್ಯಾಲೆಂಟನ್ನು ಹುಟ್ಟುಹಾಕಿ ಅವನಿಗೆ ಹುಟ್ಟಿಸಿರ್ತಾನೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಏನಾದರೂ ಒಂದು ವಿಷಯ ಅಡಗಿರುತ್ತೆ, ಒಂದು ಸಾಂಗನ್ನು ಹಿಡಿದು ಅಥವಾ ಒಂದು ಅಮೂಲ್ಯವಾದಂತಹ ವಿಚಾರವನ್ನು ಈ ಸಮಾಜಕ್ಕೆ ಹೇಳ್ಕೊಳ್ಳುವಂತಹ ವಿಚಾರ ಆಗಿರ್ಬೋದು. ಹೀಗೆ ನಾನಾ ತರಹದ ಒಂದು ವಿಷಯಗಳು ಒಬ್ಬ ವ್ಯಕ್ತಿಯಲ್ಲಿ ಅಡಗಿರುತ್ತೆ. ಹಾಗಾದರೆ ಆ ವ್ಯಕ್ತಿಗೆ ಸರಿಯಾದಂಥ ವೇದಿಕೆ ಸಿಕ್ಕಿರೋದಿಲ್ಲ. ಹಾಗಾಗಿ ಅದು ಎಲ್ಲೋ ಒಂದು ಕಡೆ ಎಲೆಮರೆಕಾಯಿಯಂತೆ ಅಡಗಿರುತ್ತೆ. ಹಾಗಾದರೆ ಆ ಎಲೆಮರೆಕಾಯಿಯನ್ನು ಹೊರಗಡೆ ತರುವಂಥ ಕೆಲಸ ನಮ್ಮ Gadinadu News 1st ಇನ್ನು ಮುಂದೆ ಮಾಡ್ತಾ ಇದೆ. ಅದೇನಪ್ಪ ಅಂತಂದರೆ ಸ್ನೇಹಿತರೆ, ಇನ್ನೊಂದು ವಿಷಯವನ್ನು ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಕೇಳಿ. Gadinadu News 1st ಇಲ್ಲಿ ಈ ಚಾನಲ್ ಶುರು ಮಾಡಿದಾಗಿನಿಂದಲೂ ಕೂಡ ನೀವು ಸಾಕಷ್ಟು ಜನ ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿದ್ದೀರಾ, ಅದಾದ ನಂತರ ನಮ್ಮ ಚಾನಲ್ ಮುಖಾಂತರ ಮೆಸೇಜ್ ಮಾಡಿದ್ದೀರಾ. ನನ್ನ ಪರಿಚಯ ಒಂದಿಷ್ಟು ಜನರಿಗಿದೆ, ಇನ್ನೂ ಹೊಸ ನಮ್ಮ ಈ ಚಾನಲ್ ನೋಡುವವರಿಗೆ ಸ್ವಲ್ಪ ಇರಲಿಕ್ಕಿಲ್ಲ. ಒಂದಿಷ್ಟು ಪರಿಚಯವನ್ನು ನಾನು ಮಾಡ್ತಾ ಇದ್ದೀನಿ. ಟೂ ತೌಸಂಡ್ ಟ್ವೆಲ್ವಿಂದ ನಾನು ಟೂ ತೌಸಂಡ್ ಏಯ್ಟೀನ್ವರೆಗೂ Yeralavani ninety one point two F M ಅನ್ನೋ ಕಮ್ಯುನಿಟಿ ರೇಡಿಯೋದಲ್ಲಿ ನಾನು ಆರ್ ಜೆ ಆಗಿ ವರ್ಕ್ ಮಾಡಿದೆ. ಸೊ ಅಲ್ಲಿ ನನಗೆ ನಿಜವಾಗ್ಲೂ ಎಂದೂ ಯಾವತ್ತೂ ಮರೆಯಲಾಗದಂಥ ಒಂದು ಮೆಮೊರಿ ಇನ್ನೂ ಕೂಡ ನೀವು ಕೊಟ್ಟಿದ್ದೀರಾ. ಸೊ ಅದೇ ಒಂದು ಮೆಮೊರಿನ ಇವತ್ತು ನನಗೆ ಇಲ್ಲಿ ತನಕ ತಂದಿದೆ. ಹಾಗಾಗಿ ಈ ಒಂದು ಪ್ಲಾಟ್ಫಾರ್ಮಲ್ಲಿ ಬರೀ ನಾವು ಮಾತ್ರ ವರ್ಕ್ ಮಾಡೋದಷ್ಟೇ ಅಲ್ಲ, ನಾವು ಮಾತ್ರ ಬೇರೆ ಜನರಿಗೆ ಫೇಸ್ ತೋರಿಸೋದಷ್ಟೇ ಅಲ್ಲ. ಸೊ ನಾನು ನಮ್ಮ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಈ ಮಹಾರಾಷ್ಟ್ರದಲ್ಲಿ ಏನಿದೆ, ಇಲ್ಲಿ ಎರಡೂ ಭಾಷೆಯನ್ನು ಮಾತನಾಡುವಂಥ ಜನ ಇದ್ದಾರೆ. ಹಾಗಾಗಿ ಈ ಎರಡೂ ಭಾಷೆ ಮಾತನಾಡುವಂಥ ಜನರಲ್ಲಿ ನಾನು ಕನ್ನಡ ಲ್ಯಾಂಗ್ವೇಜ್ ಯಾಕೆ ಆಯ್ಕೆ ಮಾಡಿದ್ದು ಅಂತ ಅಂದರೆ, ಇಲ್ಲಿ ಒಂದು ಕಡೆ ಕರ್ನಾಟಕ ನೆರೆಯ ರಾಜ್ಯ, ಜೊತೆಗೆ ನಮ್ಮ ಜತ್ ತಾಲೂಕಾದಲ್ಲಿಯೂ ಕೂಡ ಸಾಕಷ್ಟು ಎಂಬತ್ತು ಪ್ರತಿಶತದಷ್ಟು ಜನ ಇಲ್ಲಿ ಕನ್ನಡ ಮಾತಾಡ್ತಾರೆ. ಹಾಗಾಗಿ ಮಾತೃಭಾಷೆ ಕನ್ನಡ ಆಗಿರ್ಬೋದು, ಮರಾಠಿ ಕೂಡ ನಮ್ಮ ಭಾಷೆ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ನೀವು ಪಾರ್ಟಿಸಿಪೇಟ್ ಆಗ್ಬೋದು ಇನ್ನು ಮುಂದೆ. ಹೇಗಪ್ಪ ಅಂತಂದರೆ ಸ್ನೇಹಿತರೆ, ಇಲ್ಲಿ ನಿಮ್ಮ ಒಂದು ಟ್ಯಾಲೆಂಟ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಕಾನ್ಸೆಪ್ಟ್ ಮೇಲೆ ನಾನು ಮಾತಾಡ್ತಾ ಇದ್ದೀನಿ ಇನ್ನು ಮುಂದೆ. ಆ ಮಾತಾಡುವಂತಹ ಎಲ್ಲವೂ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ, ಅದನ್ನು ನಾವು ಜನರಿಗೆ ತೋರಿಸೋಣ. ಹಾಗಾಗಿ ನಿಮಗೆ ಒಂದು ಅವಕಾಶವನ್ನು ನಾನು ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಸ್ನೇಹಿತರೆ, ಕ್ವಿಜ್ ಕಾರ್ಯಕ್ರಮ ಕೂಡ ನಾನು ಮುಂದೆ ತರ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಕೆಲವೊಂದು ಕಾನ್ಸೆಪ್ಟ್ ಮೇಲೆ ನೀವು ಕೂಡ ಮಾತಾಡ್ಬೋದು. ಮಾತಾಡಿದ್ದು ರೆಕಾರ್ಡ್ ಆಗಿರುತ್ತೆ. ಸೊ ಅದಾದ ನಂತರ ಕೆಲವು ಗಂಟೆಗಳ ನಂತರ ಅದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಅಪ್ಲೋಡ್ ಮಾಡಿರ್ತೀವಿ. ಹಾಗಾದರೆ ನೀವು ಮಾಡಬೇಕಾದದ್ದು ಏನಪ್ಪ ಅಂತಂದರೆ, ಸ್ಕ್ರೀನ್ ಮೇಲೆ ಒಂದು ನಂಬರ್ ಕಾಣ್ತಾ ಇದೆ. ಸೊ ಆ ನಂಬರ್ಗೆ ತಾವು ನಿಮ್ಮ ವಾಟ್ಸಪ್ ಮುಖಾಂತರ ನೀವು ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ ಎಲ್ಲವೂ ಕೂಡ ನನಗೆ ನಮಗೆ ಟೈಪ್ ಮಾಡಿ ನೀವು ನಮಗೆ ಕಳಿಸಬೇಕು. ಆವಾಗ ನಾವು ನಿಮಗೆ ಕರೆ ಮಾಡ್ತೀವಿ. ಒಂದು ನಿಗದಿತ ಅವಧಿ, ಒಂದು ಟೈಮ್ ಅಂತ ಇರುತ್ತೆ. ಆ ಟೈಮಲ್ಲಿ ನೀವು ನಮಗೆ ಆ ಕಾನ್ಸೆಪ್ಟ್ ಮೇಲೆ ಮಾತಾಡಬೇಕು. ನೀವು ಎಲ್ಲೇ ಇರಿ ಅಥವಾ ಇಲ್ಲಿಂದಲೇ ಅಥವಾ ಡೈರೆಕ್ಟಾಗಿ ಸ್ಟುಡಿಯೋಗೆ ಬರಬೇಕು ಅಂತ ಏನು ಅಗತ್ಯ ಇಲ್ಲ. ಸೊ ನೀವು ಇರೋ ಜಾಗದಲ್ಲಿಯೇ ನಿಮ್ಮ ಒಂದು ವಿಚಾರಧಾರೆಗಳನ್ನು ನಮ್ಮ ಮುಖಾಂತರ ತಾವು ಶೇರ್ ಮಾಡ್ಕೊಳ್ಬೋದು. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದೊಂದು ವಿಷಯಗಳು ಅಡಗಿರುತ್ತೆ. ಏನೋ ಒಂದು ಸಮಥಿಂಗ್ ಅವರಿಗೆ ಸ್ವತಃ ಸಮಸ್ಯೆಗಳಾಗಿರ್ಬೋದು ಅಥವಾ ಇನ್ನೂ ಏನೋ ಒಂದು ವಿಚಾರ ಸಂದೇಶವನ್ನು ಸಮಾಜಕ್ಕೆ ಕೊಡುವಂಥದ್ದಾಗಿರ್ಬೋದು. ಇದೆಲ್ಲವನ್ನು ಕೂಡ ನಾವು ಇದರಲ್ಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಈ ಪ್ರೋಗ್ರಾಮ್ಸ್ ಮುಖಾಂತರ ಒಂದು ಟೈಟಲನ್ನು ಕೊಡ್ತಾ ಇದ್ದೀವಿ. ಆದರೆ ಅದಕ್ಕೂ ಮುನ್ನ ನೀವು ಮಾಡಬೇಕಾದದ್ದು ಇಷ್ಟೇ, ನನ್ನ ಜೊತೆಗೆ ನೀವು ಮಾತಾಡಬೇಕು ಅಂತಂದರೆ ಫೋನ್ ಮುಖಾಂತರ ನಾವು ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸಪ್ ಮೂಲಕ ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರ್ ಇದೆಲ್ಲವನ್ನು ಕೂಡ ನಾವು ನೀವು ನಮಗೆ ಕಳಿಸಬೇಕು. ನಮ್ಮಿಂದ ನಿಮಗೆ ಕರೆ ಬರುತ್ತೆ. ಆ ಟೈಮಲ್ಲಿ ಆ ಕಾನ್ಸೆಪ್ಟ್ ವಿಷಯದ ಜೊತೆಗೆ ನಾವು ನಿಮಗೆ ನಿಮ್ಮ ಜೊತೆಗೆ ಸಂಪರ್ಕ ಮಾಡ್ತೀವಿ. ಹಾಗಾದರೆ ಸ್ನೇಹಿತರೆ, ಇವತ್ತಿನಿಂದಲೇ ಇದಕ್ಕೆ ಶುರು ಮಾಡೋಣ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿತಾ ಬರ್ತಾ ಇದೆ. ಸೊ ನಾಳೆಯಿಂದ ಒಂದು ಹೊಸ ಕಾನ್ಸೆಪ್ಟನ್ನು ನಾನು ಶುರು ಮಾಡ್ತಾ ಇದ್ದೀನಿ. ಆ ಕಾನ್ಸೆಪ್ಟಲ್ಲಿ ನೀವು ಇರಬೇಕು ಅಂತಂದರೆ ಕೆಳಗಡೆ ಕಾಣುವ ನಂಬರಲ್ಲಿ ನಿಮ್ಮ ಒಂದು ನೇಮು, ನಿಮ್ಮ ಊರ ಅಡ್ರೆಸ್ಸು, ಜೊತೆಗೆ ನಿಮ್ಮ ಒಂದು ಫೋಟೋ. ಯಾಕಂದರೆ ಪ್ರಸಾರ ಆಗುವಂಥ ಸಂದರ್ಭದಲ್ಲಿ ನೀವು ಯಾರು ಅಂತ ಜನರಿಗೆ ಗೊತ್ತಾಗಬೇಕಲ್ಲ. ಹಾಗಾಗಿ ವಿತ್ your permission, ಅಥವಾ ನಮ್ಮ ಫೇಸ್ ಬೇಡ, ಓನ್ಲಿ ನಮ್ಮ ವಾಯ್ಸ್ ಮಾತ್ರ ಹೋಗಲಿ, ನಮ್ಮ ಸಂದೇಶ ಮಾತ್ರ ಹೋಗಲಿ ಅಂತ ಅದಕ್ಕೂ ಕೂಡ ನಾವು ಒಪ್ಪಿಗೆ, ನೋ ಪ್ರಾಬ್ಲಮ್. ಹಾಗಾದರೆ ಇದರ ಒಂದು ಸದುಪಯೋಗವನ್ನು ತಾವೆಲ್ಲ ಪಡ್ಕೊಳ್ತೀರಾ ಅಂತ ನಾವು ಅನ್ಕೊಳ್ಳೋಣ. ಉತ್ತಮವಾದಂತಹ ಸಮಾಜವನ್ನು ಕಟ್ಟೋಕ್ಕೆ, ಉತ್ತಮವಾದಂತಹ ಈ ಒಂದು ದೇಶವನ್ನು ನಿರ್ಮಾಣ ಮಾಡೋಕ್ಕೆ ನಾವು ನೀವೆಲ್ಲ ಜೊತೆಗೂಡೋಣ. ಹಾಗಾಗಿ ಸೊ ಪ್ರತಿಯೊಬ್ಬರು ಏನು ನಿಮ್ಮ ಒಂದು ವಿಚಾರಧಾರೆಗಳಿವೆ, ಕಾನ್ಸೆಪ್ಟ್ ಅಂತೂ ಸಿಕ್ಕಾಪಟ್ಟೆ ಇವೆ ಸ್ನೇಹಿತರೆ. ಆ ಕಾನ್ಸೆಪ್ಟ್ ಮೇಲೆ ನೀವೆಲ್ಲ ಮಾತಾಡಬೇಕು ನಮ್ಮ ಜೊತೆಗೆ. ಹಾಗಾಗಿ ನಾನು ಕೊಟ್ಟಿರುವಂಥ ನಂಬರ್ಗೆ ತಾವು ವಾಟ್ಸಪ್ ಮೂಲಕ ನಿಮ್ಮ ಹೆಸರು, ನಿಮ್ಮ ವಿಳಾಸ, ವಿತ್ ಒಂದು ಫೋಟೋ ಇದನ್ನು ಕಳಿಸಿದ್ರೆ ನಮ್ಮ ಸ್ಟುಡಿಯೋದಿಂದ ನಾನು ನಿಮಗೆ ಕರೆ ಮಾಡ್ತೀನಿ. ಕರೆ ಮಾಡಿರುವಂಥ ಸಂದರ್ಭದಲ್ಲಿ ಪ್ರತಿಯೊಂದೆಲ್ಲ ರೆಕಾರ್ಡ್ ಆಗಿರುತ್ತೆ. ಅದನ್ನು ನಾವು ನಂತರ ಕೆಲವು ಗಂಟೆಗಳ ನಂತರ ಅದನ್ನು ನಮ್ಮ ಚಾನಲ್ ಮುಖಾಂತರ ಅಪ್ಲೋಡ್ ಮಾಡ್ತೀವಿ. ಹಾಗಾಗಿ ನೀವು ಮೊಟ್ಟ ಮೊದಲನೇದಾಗಿ ಮಾಡಬೇಕಾದದ್ದು ಏನಪ್ಪ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಏನಾಗುತ್ತೆ ಅಂತಂದರೆ ಸ್ನೇಹಿತರೆ, ಪ್ರತಿಯೊಂದು ಕೂಡ ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಜೊತೆಗೆ ಇನ್ನೂ ಕೂಡ ಜಾಸ್ತಿ ಜನ ನೋಡ್ತಾರೆ. ಹಾಗಾಗಿ ನೀವು ಶೇರ್ ಮಾಡಿ, ಕಮೆಂಟ್ ಹಾಕಿ, ಎಲ್ಲೂ ಕೂಡ ಇದರಲ್ಲಿ ನೀವು ಸಾಥ್ ಕೊಟ್ಟರೆ ಇದನ್ನು ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಏನಾದರೂ ಒಂದು ಜನರಿಗೆ ಸಂದೇಶವನ್ನು ಕೊಡ್ಬೋದು. ಹಾಗಾಗಿ ಈಗಿಂದೀಗಲೇ ಸ್ನೇಹಿತರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಕಾನ್ಸೆಪ್ಟಲ್ಲಿ ಏನೇನಿದೆ ಎಲ್ಲವನ್ನೂ ಕೂಡ ನಾನು ಬಿಡಿಸಿ ಹೇಳಿದ್ದೀನಿ ತಾವು ನಿಮಗೆ. ಈ ಹಾಗಾಗಿ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆಗಿದ್ದರೆ ನೀವು ಇನ್ನೊಮ್ಮೆ ರಿಪೀಟ್ ರಿಪೀಟ್ ಮಾಡಿ ಈ ವಿಡಿಯೋನ ತಾವು ಗಮನಿಸ್ಬೋದು. ಸೊ ಹಾಗಾಗಿ ಮೊದಲನೇದಾಗಿ ನೀವು ಒಂದು ಕಾನ್ಸೆಪ್ಟ್ ಜೊತೆಗೆ ನಮ್ಮ ಜೊತೆಗೆ ಮಾತಾಡಬೇಕು ಅಂತಂದರೆ ನಿಮ್ಮ ನಂಬರು ನಮಗೆ ಕಳಿಸಿಬಿಡಿ. ಓಕೆ, ಎಲ್ಲರಿಗೂ ಚೆನ್ನಾಗಿದ್ದೀರಾ, ಆರಾಮಾಗಿರಿ. ಸೊ ಯಾವಾಗಲೂ ನಗ್ನಗ್ತಾ ಇರಿ. ಎಲ್ಲರಿಗೂ ನಮಸ್ಕಾರ.